ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ಲಾಠಿ ಚಾರ್ಜ್ ಮಾಡಿ ಸ್ವಾಮೀಜಿಯನ್ನ ಬಂಧಿಸಿದ್ದು ಸ್ವಾಮೀಜಿಗೆ ಮಾತ್ರವಲ್ಲ ಎಲ್ಲರಿಗೂ ಮಾಡಿದ ಅವಮಾನ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಯ ಮೃತ್ಯುಂಜಯ ಸ್ವಾಮೀಜಿಯವರನ್ನ ಬಂಧಿಸುವುದರ ಜೊತೆಗೆ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು ಎಲ್ಲ ಮಠಾಧೀಶರು ಸ್ವಾಮೀಜಿಯ ಬೆಂಬಲಕ್ಕೆ ನಿಲ್ಲಬೇಕೆಂದು ಕರೆ ನೀಡಿದ್ದರು. ಈಗಾಗಲೇ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ ಎಂದರು. ಈ ಸರ್ಕಾರ ಮಾನವೀಯತೆ ಮರೆತು ಮೃಗಗಳಂತೆ ವರ್ತಿಸುತ್ತಿದೆ ಎಂದ ರೇಣುಕಾಚಾರ್ಯ, siddaramaiah ಅವರು ಕಾವಿ ಬಟ್ಟೆ ವಿರೋಧಿ ಎಂದರಲ್ಲದೆ siddaramaiah ಅಂದಿನ siddaramaiah ಅಲ್ಲ ಎಂದು ಬದಲಾಗಿದ್ದಾರೆ ಎಂದರು. ಇನ್ನು ಗೃಹ ಸಚಿವ ಪರಮೇಶ್ವರ್ ಅವರಿಗೆ ನಾಚಿಕೆ ಆಗಬೇಕು, ಅವರನ್ನ ಪಕ್ಷದಿಂದ ವಜಾಗೊಳಿಸಬೇಕು, ಇಲ್ಲ ಸಚಿವ ಸ್ಥಾನದಿಂದ ಉಚ್ಚಾಟಿಸಬೇಕೆಂದ ರೇಣುಕಾಚಾರ್ಯ, ಲಾಠಿ ಚಾರ್ಜ್ ಮಾಡುವ ಬದಲು ಮುತ್ತು ಕೊಡಬೇಕು ಎಂದು ಹೇಳಿದ್ದು, ಗೃಹ ಸಚಿವರು ಅಸಮರ್ಥರು ಎಂದರಲ್ಲದೆ ಈ ಸರ್ಕಾರಕ್ಕೆ ಜನರು ತಕ್ಕ ಉತ್ತರ ನೀಡುತ್ತಾರೆ ಎಂದರು.
ಬಹುಶಃ ಎಲ್ಲ ಒಂದು ಕಡೆ ಗೋಲಿಬಾರ್ ಮಾಡ್ಬೇಕಂತ ಪೊಲೀಸ್ ಅಧಿಕಾರಿಗಳು ಸಂಚು ಮಾಡಿದ್ರು. ಭಕ್ತರ ಮೇಲೆ ಅಷ್ಟೇ ಅಲ್ಲ, ಪರಮ ಪೂಜ್ಯರನ್ನ ಮುಗಿಸ್ಬಿಟ್ರೆ ಮೀಸಲಾತಿ ಕೇಳಲ್ಲ ಅಂತೇಳಿ. ಇದು ನಾನು ಇವತ್ತು ಹೇಳ್ತಾ ಇದ್ದೀನಿ, ಮನುಕುಲಕ್ಕೆ ಮಾಡಿದಂಥ ಅಪಮಾನ. ನಾನು ವಿನಂತಿನ ಮಾಡ್ತೀನಿ, ನಾಡಿನ ಕೇವಲ ವೀರಶೈವ ಲಿಂಗಾಯತ ಒಳ ಪಂಗಡ ಸ್ವಾಮೀಜಿಗಳು ಅಷ್ಟೇ ಅಲ್ಲ, ಹಿಂದೂ ವರ್ಗ ಇರ್ಬೋದು, ಪರಿಶಿಷ್ಟ ಜಾತಿ ಪಂಗಡ ಎಲ್ಲ ಸಮಾಜಗಳ ಮಠಾಧೀಶರಲ್ಲಿ ನಾನು ನಮ್ರತೆಯಿಂದ ವಿನಂತಿಯನ್ನು ಮಾಡ್ತೀನಿ. ಇವತ್ತು ಜಯಮೃತ್ಯುಂಜಯ ಸ್ವಾಮೀಜಿಗಳ ಮೇಲೆ ಹಲ್ಲೆ ಮಾಡಿದರೆ, ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರ ಮೇಲೆ ಹಲ್ಲೆ ಮಾಡಿದರೆ, ನಾವೇನಾದರೂ ಖಂಡಿಸ್ತಾ ಇದ್ದರೆ ನಾಳೆ ನಮ್ಮನೆ ಬುಡಕ್ಕೆ ಬರುತ್ತೆ. ದಯಮಾಡಿ ಎಲ್ಲ ಮಠಾಧೀಶರು ಈ ಘಟನೆಯನ್ನು ಖಂಡಿಸಬೇಕು ಮತ್ತು ಬೆಂಬಲವನ್ನು ಕೊಡಬೇಕು ಅಂತ ವಿನಂತಿ ಮಾಡ್ತೀನಿ. ಪರಮ ಪೂಜ್ಯರು ಇವತ್ತೇನು ಪಂಚಮಶಾಲಿ ಸಮಾಜ, ಗೌಡ ಲಿಂಗಾಯತ, ಮಲೇಗೌಡ, ದೀಕ್ಷಾ ಲಿಂಗಾಯತರನ್ನ ನಾಲ್ಕು ಜನ ಸೇರಿಸಿ ಹೋರಾಟ ಮಾಡ್ತಾರೆ. ಇದ್ರ ಜೊತೆಗೆ ನಾನು ಪರಮ ಪೂಜ್ಯರಿಗೆ ವಿನಂತಿ ಮಾಡ್ತೀನಿ, ಮುಖಂಡರುಗಳಿಗೆ ವಿನಂತಿ ಮಾಡ್ತೀನಿ. ಇವತ್ತು ವೀರಶೈವ ಲಿಂಗಾಯತರಲ್ಲಿ ಭಾಳಷ್ಟು ಜನ ಹಿಂದುಳಿದ ವರ್ಗ ಸಮಾಜಗಳಿದ್ದಾವೆ. ಸಾಧು ಸದ್ಧರ್ಮ ವೀರಶೈವ ಸಮಾಜ ಇರ್ಬೋದು, ನೊಳಂಬ ವೀರಶೈವ ಲಿಂಗಾಯತ ಇರ್ಬೋದು, ಅಥವಾ ಕುಂಚಿಟಿಗೆ ಸಮಾಜ ಇರ್ಬೋದು, ಜವಳಿ ಇರ್ಬೋದು, ಅಥವಾ ಬಣಜಿಗೆ ಇರ್ಬೋದು, ಕುಂಬಾರ ಇರ್ಬೋದು, ಅನೇಕ ಪಂಗಡಗಳಿದೆ. ಎಲ್ಲ ಒಳ ಪಂಗಡಗಳನ್ನ ಸೇರಿಸಿಕೊಂಡು ಪರಮಪೂಜ್ಯರು ಹೋರಾಟ ಮಾಡೋಕ್ಕೂ ಇವತ್ತು ಸ್ವಾಮೀಜಿಗಳ ಹೋರಾಟಕ್ಕೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಪರಮಪೂಜ್ಯರು ಭೇಟಿ ಮಾಡಿ ಆಶೀರ್ವಾದವನ್ನು ಪಡೆದು ಮತ್ತು ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ ಅಂತೇಳಿ ಈಗಾಗಲೇ ಹೋರಾಟಗಳಾಗಿದೆ. ನಮ್ಮ ಪಕ್ಷ ಸಮಾಜದ ಜೊತೆಗೆ ಗುರುಗಳ ಜೊತೆಗೆ ನಾವು ಗಟ್ಟಿಯಾಗಿರ್ತೀವಿ. ಈ ಏನು ದೌರ್ಜನ್ಯ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದರೆ ಅದನ್ನು ತೀವ್ರವಾಗಿ ನಾಡಿನ ಎಲ್ಲ ಮಠಾಧೀಶರು ದಯಮಾಡಿ ತಾವಿದ್ರ ಖಂಡಿಸಬೇಕು. ಇವತ್ತು ಮನುಕು ಈ ಸರ್ಕಾರ ಕಾವಿ ಬಟ್ಟೆ ಕಂಡ್ರೆ ಆಗ್ತಾ ಇಲ್ಲ ಸರ್. ಬಹುಶಃ ಕಾವಿ ಬಟ್ಟೆ ವಿರೋಧ ಸನ್ಮಾನ್ಯ siddaramaiah ಕುಂಕುಮ ಕಂಡ್ರಾಗಲ್ಲ ಅಂತ ಹೇಳಿದ್ರಿ. ನಾಡದೇವತೆ ಚಾಮುಂಡಿ ದರ್ಶನವನ್ನು ಪಡೆದು ಮತ್ತು ಸವದತ್ತಿ ಎಲ್ಲಮ್ಮ ದರ್ಶನ ಪಡೆದು ಕುಂಕುಮ ಹಿಂಗೆ ಹಚ್ಕೊಂಡ್ರಿ ಅಂದರೆ ಕಷ್ಟ ಬಂದ ವೆಂಕಟರಮಣನ ಹನುಮನ ಹನುಮಾನ್ ಕಂಡ್ರಾಗಲ್ಲ, ಶ್ರೀರಾಮನ ಕಂಡ್ರಾಗಲ್ಲ, ಕಾವಿ ಕಂಡ್ರಾಗಲ್ಲ. ಪರಮ ಪೂಜ್ಯರಿಗೆ ಭಾಳ ಅಪಮಾನ ಅವಮಾನ ಮಾಡಿದಿರಿ, ನಾವು ತೀವ್ರ ಖಂಡಿಸ್ತೀವಿ. ಮತ್ತು ಹಕ್ಕಿದು ಮೀಸಲಾತಿ ಕೇಳೋದು ಹಕ್ಕು, ಕರೆದು ಚರ್ಚೆ ಮಾಡೋ ಬರೋ ಲಾಠಿ ಚಾರ್ಜ್ ಮಾಡಿದಿರಿ. ಇದ್ರ ಜೊತೆಗೆ ಸನ್ಮಾನ್ಯ ಪರಮೇಶ್ವರನ ಅಧಿವೇಶನದಲ್ಲಿ ನಾಚಿಕೆ ಆಗ್ಬೇಕು, ಪರಮೇಶ್ವರನ ವಜಾ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ. ಇಲ್ಲಿ ಲಾಠಿ ಚಾರ್ಜ್ ಮಾತ್ರ ಅವರ ಹೇಳಿಕೆ ಆನ್ ರೆಕಾರ್ಡ್ ಇದೆ. ಲಾಠಿ ಚಾರ್ಜ್ ಮಾಡುವ ಬದಲಾಗಿ ಮುತ್ತು ಕೊಡಬೇಕಾಯ್ತು ಅಂತ ಕೇಳ್ತಾರೆ ಸನ್ಮಾನ್ಯ ಪರಮೇಶ್ವರ್ ಅವರೇ. ಅಂದರೆ ಉದ್ದಟತನ ಮಾತಾಡೋದು ಅಧಿಕಾರ ಇದೆ ಅಂತ ಹೇಳಿ ಅವ್ರು ಯಾರು ಮುತ್ತು ಕೊಡು ಅಂತ ಕೇಳಿದ್ರ? ಯಾಕೆ ಲಾಠಿ ಚಾರ್ಜ್ ಮಾಡಿಸಿದ್ರಿ? ಅಂದರೆ ಒಬ್ಬ ಗೃಹ ಸಚಿವರು ಅಸಮರ್ಥರು ಹೋಗ್ಬೇಕಾಯ್ತು ದಡಿ ನಡೆಯ ಸ್ಥಳಕ್ಕೆ, ಸ್ವಾಮೀಜಿಗಳ ಜೊತೆ ಮಾತುಕತೆ ಮಾಡಬೇಕಾಯ್ತು. ಲಕ್ಷಾಂತರ ಸಮಾಜ ಬಂಧುಗಳು ಸೇರಿದ್ರು, ಹೋಗಿ ವಿನಂತಿನ ಮಾಡಿ ಚರ್ಚೆ ಮಾಡ್ತೀವಿ ಹೇಳ್ಬೋದಾಗಿತ್ತಲ್ಲ ಸೌಜನ್ಯಕ್ಕಾದರೂ. ಅಲ್ಲಿಂದ ಅಲ್ಲಿಗೆ ಕೂಗಳತೆ ದೂರದಲ್ಲಿತ್ತಲ್ಲ ನಿಮ್ಮ ಗೃಹ ಸಚಿವರು ಹೋದ್ರ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಒತ್ತಾಯ ಮಾಡ್ತೀವಿ, ಇಲ್ಲರ ವಜಾ ಮಾಡಬೇಕು. ಇದ್ರ ಜೊತೆಗೆ siddaramaiah ಹೇಳಿದ್ರೆ ಅಂದಿನ siddaramaiah ಆಗ್ಬೇಕಾಯ್ತು, ಇವತ್ತಿಲ್ಲ. siddaramaiah ನೀವು ಕ್ಷಮೆ ಕೇಳಬೇಕಲ್ವಾ? ಕ್ಷಮೆ ಕೇಳುವ ಬದಲಾಗಿ ಉದ್ದಡತನ ಮಾತಾಡಿದ್ದೀರಿ. ಕಾನೂನು ನನಗೂ ಒಂದು, ಎಸ್ ನಿಜ, ಕಾನೂನು ಎಲ್ಲರಿಗೂ ಒಂದೇ. ಏನು ಸ್ವಾಮೀಜಿಗಳು ಯಾರ ಕಲ್ ತೂರಾಟ ಮಾಡಿ ಕೇಳಿದ್ರ?